ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣ ಕಿನ್ನರಿ ಬ್ರಹ್ಮಯ್ಯನವರ ವಚನ. ವಚನ ಇಂತಿದೆ: ಕಾಯದಲ್ಲಿ ಕಳವಳವಿರಲು, ಪ್ರಾಣದಲ್ಲಿ ಮಾಯೆಯಿರಲು, ಏತರ ಗಮನ ಏತರ ನಿರ್ವಾಣ. ಮಹಾಲಿಂಗ ತ್ರಿಪುರಾಂತಕ ನಿನ್ನ ಸಂಹಾರಿ ಎಂಬನಲ್ಲದೆ ಸಜ್ಜನೆಯೆಂದು ಕೈವಿಡಿವನಲ್ಲ. ವಚನದ ಅರ್ಥ ಇಂತಿದೆ. ಶರಣ ಕಿನ್ನರಿ ಬ್ರಹ್ಮಯ್ಯನವರು ಈ ವಚನದಲ್ಲಿ ತಮ್ಮ ಆಂತರಿಕ ಸಂಘರ್ಷವನ್ನು ಮತ್ತು ಶಿವನ ಮೇಲಿನ ಅಚಲ ನಂಬಿಕೆಯನ್ನು ಪ್ರಾಮಾಣಿಕವಾಗಿ ವ್ಯಕ್ತಪಡಿಸುತ್ತಾರೆ. ಕಾಯದಲ್ಲಿ ಕಳವಳವಿರಲು ಎಂದರೆ ದೇಹದಲ್ಲಿ ಕಳವಳ, ಚಿಂತೆ, ಆತಂಕ, ಅಶಾಂತಿ ಇದ್ದಾಗ, ಭೌತಿಕ ದೇಹವು ರೋಗ, ನೋವು, ಅನಾರೋಗ್ಯದಿಂದ ಕಾಡಿದಾಗ. ಪ್ರಾಣದಲ್ಲಿ ಮಾಯೆ ಇರಲು ಎಂದರೆ ಪ್ರಾಣದಲ್ಲಿ, ಮನಸ್ಸಿನಲ್ಲಿ, ಚಿತ್ತದಲ್ಲಿ ಮಾಯೆ, ಭ್ರಮೆ, ಅಜ್ಞಾನ, ಮೋಹ ಇದ್ದಾಗ. ಮನಸ್ಸು ಇನ್ನೂ ಪೂರ್ಣವಾಗಿ ಶುದ್ಧವಾಗಿಲ್ಲ, ಮಾಯೆಯ ಪ್ರಭಾವದಲ್ಲಿದೆ, ಆಂತರಿಕ ಸಂಘರ್ಷಗಳು ಇನ್ನೂ ಉಳಿದಿವೆ. ಏತರ ಗಮನ ಏತರ ನಿರ್ವಾಣ. ದೇಹದಲ್ಲಿ ಚಿಂತೆ, ಆತಂಕ, ಪ್ರಾಣದಲ್ಲಿ ಭ್ರಮೆ, ಅಜ್ಞಾನ ಇದ್ದಂಥ ಸ್ಥಿತಿಯಲ್ಲಿ ಏನು ಧ್ಯಾನ, ಏನು ಮೋಕ್ಷ? ದೇಹದಲ್ಲಿ ಕಳವಳ ಮತ್ತು ಮನಸ್ಸಿನಲ್ಲಿ ಮಾಯೆ ಇರುವಾಗ ನಿಜವಾದ ಧ್ಯಾನ ಸಾಧ್ಯವೇ? ನಿರ್ವಾಣ ಎಂದರೆ ನೆಮ್ಮದಿ, ಮುಕ್ತಿ, ಮೋಕ್ಷ ಸಾಧ್ಯವೇ? ಇದು ಸ್ವಯಂ ಪ್ರಶ್ನೆ, ಆತ್ಮಾವಲೋಕನೆ. ಕಿನ್ನರಿ ಬ್ರಹ್ಮಯ್ಯನವರು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳುತ್ತಾರೆ, ನಾನು ಇನ್ನೂ ಪರಿಪೂರ್ಣನಾಗಿಲ್ಲ, ದೇಹ ಮತ್ತು ಮನಸ್ಸು ಇನ್ನೂ ಶುದ್ಧವಾಗಿಲ್ಲ. ಆದರೆ ಮಹಾಲಿಂಗ ತ್ರಿಪುರಾಂತಕ ನಿನ್ನ ಸಂಹಾರಿ ಎಂಬನ್ನಲ್ಲದೆ, ಅಂದರೆ ಹೇ ಮಹಾಲಿಂಗ ತ್ರಿಪುರಾಂತಕ, ಹೇ ಶಿವನೇ, ನಿನ್ನನ್ನು ಸಂಹಾರಿ, ವಿನಾಶಕ, ರಕ್ಷಕ ಎಂದು ಕರೆಯುವುದನ್ನು ಬಿಟ್ಟು ನೀನೇ ನನ್ನ ಕಳವಳವನ್ನು, ಮಾಯೆಯನ್ನು ಸಂಹರಿಸಬಲ್ಲವನು, ನೀನೇ ನನ್ನ ರಕ್ಷಕ ಎಂದು ತಿಳಿದಿದ್ದೇನೆ. ಸಜ್ಜನೆ ಎಂದು ಕೈವಿಡಿವನಲ್ಲ, ನಾನು ಸುಲಭವಾಗಿ ನಿನ್ನ ಕೈ ಬಿಡುವವನಲ್ಲ, ಬಿಟ್ಟು ಹೋಗುವವನಲ್ಲ. ನಾನು ಎಷ್ಟೇ ಅಪರಿಪೂರ್ಣನಾಗಿದ್ದರೂ, ದೇಹದಲ್ಲಿ ಕಳವಳವಿದ್ದರೂ, ಮನಸ್ಸಿನಲ್ಲಿ ಮಾಯೆ ಇದ್ದರೂ ನಿನ್ನನ್ನು ಬಿಡುವುದಿಲ್ಲ. ನಿನ್ನ ಮೇಲೆ ನನ್ನ ನಂಬಿಕೆ ಅಚಲ. ಈ ವಚನದಲ್ಲಿ ಭಕ್ತನ ಪ್ರಾಮಾಣಿಕತೆ ಮತ್ತು ದೇವರ ಮೇಲಿನ ಅಚಲ ನಂಬಿಕೆ ಎರಡೂ ಕಾಣಿಸುತ್ತವೆ. ಕಿನ್ನರಿ ಬ್ರಹ್ಮಯ್ಯನವರು ಹೇಳುತ್ತಾರೆ, ನಾನು ಪರಿಪೂರ್ಣನಲ್ಲ, ಆದರೆ ನನ್ನ ಭಕ್ತಿ ಪರಿಪೂರ್ಣ. ಈ ವಚನದ ಸಂಕ್ಷಿಪ್ತ ಅರ್ಥ ಇಂತಿದೆ. ಆಧ್ಯಾತ್ಮಿಕ ಅಥವಾ ಲಿಂಗಾಂಗ ಸಾಮರಸ್ಯ ಸಾಧನೆಯಲ್ಲಿ ಬಾಹ್ಯ ಮತ್ತು ಆಂತರಿಕ ಸಂಘರ್ಷಗಳು ಇರುತ್ತವೆ. ದೇಹ ಮತ್ತು ಮನಸ್ಸು ಇನ್ನೂ ಶುದ್ಧವಾಗದಿರಬಹುದು, ಆದರೆ ದೇವರ ಮೇಲಿನ ನಂಬಿಕೆ ಅಚಲವಾಗಿರಬೇಕು. ಪರಿಪೂರ್ಣತೆಗಾಗಿ ಕಾಯುವುದಿಲ್ಲ, ಅಪರಿಪೂರ್ಣತೆಯಲ್ಲಿಯೇ ಭಕ್ತಿ. ಇದು ನಿಜವಾದ ಶರಣಾಗತಿ, ದೇವರನ್ನು ಎಂದಿಗೂ ಬಿಡದಿರುವುದು.
ಇಲ್ಲಿ ಒಂದು ಸಣ್ಣ ಉದಾಹರಣೆ ನೋಡೋಣ. ಒಬ್ಬ ಚಿಕ್ಕ ಮಗು ನಡೆಯಲು ಕಲಿಯುತ್ತಿದೆ. ಅದು ಬಿದ್ದು ಬಿದ್ದು ಎದ್ದುಕೊಳ್ಳುತ್ತದೆ, ಅಳುತ್ತದೆ. ಆದರೆ ತಾಯಿಯ ಕೈಯನ್ನು ಬಿಡುವುದಿಲ್ಲ. ನೀನು ಇದ್ದೀಯಾ ಎಂದು ಕೇಳುತ್ತಾ ಇರುತ್ತದೆ. ಹಾಗೆಯೇ ಭಕ್ತನು ಎಷ್ಟೇ ಕಷ್ಟಗಳು ಸಂಘರ್ಷಗಳು ಇದ್ದರೂ ದೇವರ ಕೈಯನ್ನು ಬಿಡುವುದಿಲ್ಲ. ಇದೇ ನಿಜವಾದ ಭಕ್ತಿ. ಈ ವಚನವನ್ನ ಇನ್ನೊಮ್ಮೆ ನೋಡೋಣ. ಕಾಯದಲ್ಲಿ ಕಳವಳವಿರಲು, ಪ್ರಾಣದಲ್ಲಿ ಮಾಯೆಯಿರಲು, ಏತರ ಗಮನ ಏತರ ನಿರ್ವಾಣ. ಮಹಾಲಿಂಗ ತ್ರಿಪುರಾಂತಕ ನಿನ್ನ ಸಂಹಾರಿ ಎಂಬನಲ್ಲದೆ ಸಜ್ಜನೆ ಎಂದು ಕೈವಿಡಿವನಲ್ಲ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.